ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ಒಂದು ಅಭ್ಯಾಸ ಪತ್ರಿಕೆಯನ್ನು, ಪ್ರಾಕ್ಟೀಸ್ ಪೇಪರನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈ ವಿಡಿಯೋದಲ್ಲಿ ಮಕ್ಕಳ ಪ್ರಾಕ್ಟೀಸ್ ಪೇಪರನ್ನು ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಸೊ ಇದರಲ್ಲಿ ಸಂಪೂರ್ಣವಾದ ಉತ್ತರಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಸೊ ಹಾಗಾಗಿ ನಿಮ್ಮ ಕೆಲವೇ ದಿನಗಳಲ್ಲಿ ನಿಮ್ಮ ಪ್ರಿಪ್ರೇಟರಿ ಎಕ್ಸಾಮನ್ನು ಅನೌನ್ಸ್ ಮಾಡ್ತಾರೆ ಬೋರ್ಡಿಂದ. ಹಾಗಾಗಿ ಈಗಲಿಂದಲೇ ಪ್ರಿಪೇರ್ ಆಗಿ ನಿಮ್ಮ ಫೈನಲ್ ಎಕ್ಸಾಮ್ಗೆ ಬಹಳಷ್ಟು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ನಮಗೆ ಸಬ್ಜೆಕ್ಟ್ ಕೋಡ್ ಗೊತ್ತಿದೆ 1K. So ಅದು ಯಾವಾಗಲೂ ಅಷ್ಟೇ ನೀವು ಎಕ್ಸಾಮ್ ಸ್ಟಾರ್ಟ್ ಮಾಡಬೇಕಾದ್ರೆ ಸಬ್ಜೆಕ್ಟ್ ಕೋಡನ್ನು ನೋಡ್ಕೊಳ್ಳಿ. ಫಸ್ಟ್ ಮೇನ್ ಬಹು ಆಯ್ಕೆಯ ಪ್ರಶ್ನೆಗಳು ಅಂದರೆ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ನೀವು ಬರೀಬೇಕು, ಒಂದು ಅಂಕ ಇರುತ್ತೆ. ಫಸ್ಟ್ ಕ್ವಶನ್, ತೃತೀಯ ವಿಭಕ್ತಿಯ ಕಾರಕಾರ್ಥಕವಿದು. ಸೊ ಸಂಪ್ರದಾನ, ಅಪದಾನ, ಅಧಿಕರಣ, ಕರಣಾರ್ಥ. ಸೊ ತೃತೀಯ ವಿಭಕ್ತಿಯ ಕಾರಕಾರ್ಥ ಯಾವುದಪ್ಪ ಅಂದರೆ ಅದು ಕರಣಾರ್ಥ ಆಗಿರ್ತದೆ. ಸೊ ಹಾಗಾಗಿ option D is the right answer. So ನೀವಿಲ್ಲಿ ವಿಭಕ್ತಿ ಪ್ರತ್ಯಯ ಗ್ರಾಮರ್ಗೆ ಬಂದಾಗ ವಿಭಕ್ತಿ ಪ್ರತ್ಯಯಕ್ಕೆ ನಿಮಗೆ ಹಳೆಗನ್ನಡದ್ದು, ಹೊಸಗನ್ನಡ ಮತ್ತು ಕಾರಕಾರ್ಥಗಳು ಇವು ಮೂರನ್ನೂ ಸಹ ನೀವು ಕಲ್ತ್ಕೊಂಡಿರ್ಬೇಕು ಮಕ್ಕಳ. ನೆಕ್ಸ್ಟ್ ಮಾಡು ಪದದ ವಿದ್ಯಾರ್ಥಕ ರೂಪ. ಮಾಡು ಅಂತ ಹೇಳಿದ್ರೆ ಅದರ ವಿದ್ಯಾರ್ಥಕ ರೂಪ ಮಾಡಲಿ ಆಗುತ್ತೆ. ಸೊ ಇಲ್ಲಿ 4 ಆಪ್ಷನಲ್ಲಿ ಸರಿಯಾದಂಥದ್ದು ಆಪ್ಷನ್ ಎನಲ್ಲಿದೆ, ಮಾಡಲಿ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಅಂಶಿ ಸಮಾಸದ ಪದವಿದು. ನೇಯ್ದ ವಸ್ತ್ರ, ಮೂಗುವುದು, ಕಡೆಗಣ್ಣು, ಕೆಂಗೆಡು. ಸೊ ಅಂಶಿ ಸಮಾಸಕ್ಕೆ ಬಂದಾಗ ಕಡೆಗಣ್ಣು ಅಂಶಿ ಸಮಾಸಕ್ಕೆ ಬರುವಂತಹ ಪದ, option C right answer. Next, ಮನೆಯ ತನಕ ಪದವು ಈ ವ್ಯಾಕರಣ ಅಂಶಕ್ಕೆ ಉದಾಹರಣೆ. 4 ಆಪ್ಷನ್ ಇದೆ ಮಕ್ಕಳ, ತದ್ದಿತಾಂತನಾಮ, ಕೃದಂತನಾಮ, ಕೃದಂತಾವ್ಯಯ, ತದ್ದಿತಾಂತಾವ್ಯಯ. ಸೊ ಇದು ತದ್ದಿತಾಂತಾವ್ಯಯಕ್ಕೆ ಬರುವಂತಹ ವ್ಯಾಕರಣಾಂಶ ಆಗಿರ್ತದೆ, ಇನ್ನು ಉಳಿದವು ಇದಕ್ಕೆ ಬರೋದಿಲ್ಲ. ಆಪ್ಷನ್ ಸಿ ಸರಿಯಾಗಿರುವಂಥದ್ದು. ನೆಕ್ಸ್ಟ್, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸುವ ಚಿಹ್ನೆ ಆಬ್ವಿಯಸ್ಲಿ ಅದು ಅರ್ಧ ವಿರಾಮವಾಗಿರ್ತದೆ. ಆರನೇ ಪ್ರಶ್ನೆ, ಸಂಬಳ ಪದದ ಅರ್ಥ. ಸಂಬಳ ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಿರೋದಲ್ಲಿ ಹೊಗಳು, ನಮಸ್ಕಾರ, ಪಗಾರ, ಬುತ್ತಿ ಅನ್ನೋದಕ್ಕಿಂತ ಬುತ್ತಿ ಸರಿಯಾದಂಥ ಅರ್ಥವಾಗಿದೆ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಸೆಕೆಂಡ್ ಮೇನ್, ಸಂಬಂಧಿ ಪದವನ್ನು ಬರೆಯುವ ಅಂದರೆ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಉತ್ತರವನ್ನು ನಾವು ನೋಡಿ ಬರಿಬೇಕಾಗುತ್ತೆ. ಸೊ ಇಲ್ಲೂ ಸಹ 4 ಪ್ರಶ್ನೆಗಳಿರ್ತದೆ. ಏಳನೇ ಪ್ರಶ್ನೆ, ಅಷ್ಟೈಶ್ವರ್ಯ ಅನ್ನೋದು ವೃದ್ಧಿ ಸಂಧಿಗೆ ಬರ್ತದೆ ಮಕ್ಕಳ. ಹಾಗಾದ್ರೆ ಬೃಹಚ್ಛತ್ರ ಅನ್ನೋದು ಯಾವ ಸಂಧಿ? ಅದು ಶುತ್ವ ಸಂಧಿಗೆ ಬರ್ತದೆ. ಹಾಗಾಗಿ ಆಪ್ಷನ್ ಅಲ್ಲಿ ನೀವು ಬರಿಬೇಕಾಗಿರೋದು ಶುತ್ವ ಸಂಧಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಜಾವ ಯಾಮ, ಬಿಯ ಅಂತ ಹೇಳಿದ್ರೆ ವ್ಯಯ. ಸೊ ಇಲ್ಲಿ ತತ್ಸಮ ತದ್ಭವಗಳು ಬರ್ತವೆ. ನೆಕ್ಸ್ಟ್ ಹಾಲ್ಜೇನ ಅನ್ನೋದು ಜೋಡಿ ನುಡಿ, ಮೊತ್ತ ಮೊದಲು ಅನ್ನೋದು ದ್ವಿರಕ್ತಿ. ತರುವಾಯ ಸಮಾನಾರ್ಥಕ ವ್ಯಯಕ್ಕೆ ಬರ್ತದೆ. ರೊಯ್ಯನೆ ಅನ್ನೋದು ಅದು ಅನುಕರಣ ವ್ಯಯ. ಸೊ ಹಾಗಾಗಿ ಸುಲಭವಾಗಿ ನೀವು ಇಲ್ಲಿ 4 ಅಂಕಗಳನ್ನ ತೆಗೆದುಕೊಳ್ಬೋದು. ನೆಕ್ಸ್ಟ್ ಥರ್ಡ್ ಮೇನ್ಗೆ ಬಂದರೆ ಒಂದು ವಾಕ್ಯದಲ್ಲಿ ಉತ್ತರ ಬರಲಿಕ್ಕೆ 7 ಪ್ರಶ್ನೆಗಳಿರ್ತದೆ. ವಾಕ್ಯ ರೂಪದಲ್ಲಿ ಬರೆಯುವ ಪ್ರತಿ ಉತ್ತರಕ್ಕೆ ನಿಮಗೆ ಒಂದು ಅಂಕ ಸಿಗ್ತದೆ.
11ನೇ ಪ್ರಶ್ನೆ, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಹಸಿದು ಮಲಗಿದ್ದ ಹುಲಿಯು ವಿಧಿ ಆಹಾರಕ್ಕೆ ಏನನ್ನು ಒದಗಿಸುವುದೋ ಎಂದು ಯೋಚಿಸುತ್ತದೆ. 12ನೇದು, ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಯಾರು? ಡಾಕ್ಟರ್ ಸಿದ್ಧಲಿಂಗಯ್ಯ. 13ನೇ ಪ್ರಶ್ನೆ, ಗಡಿ ಪ್ರದೇಶಗಳಲ್ಲಿ ಬ್ಲ್ಯಾಕ್ಔಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗ್ತದೆ? ಯಾಕೆಂತ ಹೇಳಿದ್ರೆ ಗಡಿ ಪ್ರದೇಶಗಳಲ್ಲಿ ಶತ್ರು ಸೈನ್ಯದ ವೈಮಾನಿಕ ದಾಳಿಯಿಂದ ತಪ್ಪಿಸಿಕೊಳ್ಳಲು ಈ ಒಂದು ನಿಯಮವನ್ನು ಪಾಲಿಸಲಾಗ್ತದೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಮೃತ್ಯುತ್ವವೇ ಎಷ್ಟು ಗೋರಿ ಗುಂಪುಗಳನ್ನು ಇಲ್ಲಿವೆ ನೋಡಿ ಅಂಜು ಎಂದು ಹೇಳಿದವರು ಯಾರು? ಆ ರೀತಿ ಹೇಳಿದವರು ಬ್ಯೂಮ್ಯಾಂಟ್. 15ನೇ ಪ್ರಶ್ನೆ, ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ನಕುಲ ಮತ್ತು ಸಹದೇವರು ಜನಿಸ್ತಾರೆ. ವಾಕ್ಯ ರೂಪದಲ್ಲಿ ಬರೀರಿ ಮಕ್ಕಳ. 16ನೇ ಪ್ರಶ್ನೆ, ಪರಶುರಾಮನು ದ್ರೋಣನಿಗೆ ಯಾವುದರಲ್ಲಿ ಅರ್ಘ್ಯವನ್ನು ಕೊಡ್ತಾನೆ? ಅವನು ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡ್ತಾನೆ. 17ನೇ ಪ್ರಶ್ನೆ, ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಅಧಿಕಾರಿಯ ಹೆಸರೇನು? ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಅಧಿಕಾರಿಯ ಹೆಸರು ಜನರಲ್ ಡಯರ್. ಇದಿಷ್ಟು ಒಂದು ವಾಕ್ಯಕ್ಕೆ ಬರ್ತದೆ. ನೆಕ್ಸ್ಟ್ ಫೋರ್ತ್ ಮೇನಲ್ಲಿ 3-4 ವಾಕ್ಯಗಳಲ್ಲಿ ಉತ್ತರವನ್ನು ಬರೀಬೇಕಾಗುತ್ತೆ ಮಕ್ಕಳು. ಅಲ್ಲಿ 2 ಅಂಕದ ಪ್ರಶ್ನೆಗಳಿರ್ತವೆ. 18ನೇ ಪ್ರಶ್ನೆ, ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳು ಏನೇನು? ವ್ಯಾವಹಾರಿಕ ಭಾಷೆ ಅಂತ ಹೇಳಿದ್ರೆ ಜೀವದ ಭಾಷೆಯಾಗಿದೆ, ಅದರಲ್ಲಿ ಜನರು ಮಾತನಾಡ್ತಾರೆ, ವ್ಯವಹರಿಸ್ತಾರೆ. ಉದಾಹರಣೆಗೆ ಕನ್ನಡ, ತೆಲುಗು, ಇಂಗ್ಲಿಷ್. ಗ್ರಾಂಥಿಕ ಭಾಷೆ ಎಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾಗದ ಭಾಷೆಗಳು. ಉದಾಹರಣೆಗೆ ಸಂಸ್ಕೃತ ಇರ್ಬೋದು, ಕನ್ನಡ. ವ್ಯಾವಹಾರಿಕ ಭಾಷೆಗಳು ಗ್ರಾಂಥಿಕವಾಗಬೇಕಾಗಿರೋದಿಲ್ಲ. ಉದಾಹರಣೆಗೆ ತುಳು ಭಾಷೆ ಒಂದು ಸುಂದರ ವ್ಯಾವಹಾರಿಕ ಭಾಷೆ, ಅದು ಗ್ರಾಂಥಿಕ ಭಾಷೆ ಅಲ್ಲ. ಹಾಗೆಯೇ ಎಲ್ಲ ಗ್ರಾಂಥಿಕ ಭಾಷೆಗಳು ವ್ಯಾವಹಾರಿಕವಾಗಿರೋದಿಲ್ಲ. ಉದಾಹರಣೆಗೆ ದೇವಭಾಷೆ ಎನಿಸಿಕೊಂಡಂತಹ ಸಂಸ್ಕೃತ ಸರ್ವ ಸಂಪನ್ನತೆಯಿಂದ ಕೂಡಿದ ಗ್ರಾಂಥಿಕ ಭಾಷೆಯಾಗಿದೆ. ಆದರೆ ಇದು ಯಾವುದು ಪ್ರದೇಶದಲ್ಲಿಯೂ ಅದು ವ್ಯವಹಾರಕ್ಕೆ ಉಪಯೋಗ ಆಗೋದಿಲ್ಲ, ವ್ಯವಹಾರ ಭಾಷೆನೇ ಆಗಿರೋದಿಲ್ಲ. 19ನೇ ಪ್ರಶ್ನೆ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು ವಿವರಿಸಿ. ಅರಿವು ಎಂದರೆ ಜೀವನದಲ್ಲಿ ನುಡಿದಂತೆ ನಡೆಯುವುದು, ನುಡಿ ಬೇರೆ ನಡೆ ಬೇರೆ ಆಗಬಾರದು. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನು ಇರುವ ಕೇವಲ ತಿಳುವಳಿಕೆ ಜ್ಞಾನ ಮಾತ್ರ ಅಲ್ಲ, ಅದು ಕ್ರಿಯೆಯ ಅನುಭವದಿಂದ ಒಡಮೂಡುವುದು. ಅದು ಕೇಳಿ ತಿಳಿದಿದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ. ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು ಎಂದು ವಚನಕಾರರು ಹೇಳಿದ್ದಾರೆ. 20ನೇದು, ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳು ಯಾವ್ಯಾವು? ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದ ಮೊದಲು ರಕ್ಷಣೆ ಪಡೆದುಕೊಂಡು ಮುರಿದು ಹೋದ ಕಾಲಿನ ಆರೈಕೆಗೋಸ್ಕರ ಮಿಂಚಿನ ಬೆಳಕಿನಲ್ಲಿ ಕಂಡ ಮನೆಯ ಬಳಿಗೆ ತೆವಳುಕೊಂಡು ಹೋಗುತ್ತಿದ್ದ ರಾಹಿಲನು ಮಹಿಳೆಯ ಶಬ್ದವನ್ನು ಭೇದಿಸಿ ಒಂದು ಮಹಿಳೆಯ ಆರ್ತನಾದ ಕೇಳಿಸ್ತದೆ. ಆಗ ರಾಹಿಲನು ಆ ಮಹಿಳೆಯು ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿದ್ದಾಳೋ, ಮನೆಯಲ್ಲಿ ಏನಾಗಿದೆಯೋ, ತಾನೀಗ ಈ ಕದವನ್ನು ತಟ್ಟಿದರೆ ಪರಿಣಾಮ ಏನಾಗಬಹುದು, ಈ ಮನೆಯಿಂದ ಒಂದೇ ಒಂದು ಬೆಳಕಿನ ಕಿರಣ ಹೊರಗಡೆ ಬರ್ತಾ ಇಲ್ಲ, ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲ್ಯಾಕ್ಔಟ್ ನಿಯಮ ಪಾಲಿಸಲಾಗ್ತದೆ, ಇಂತಹ ಸಮಯದಲ್ಲಿ ಆ ಮನೆಯೊಳಗೆ ಯಾವ ರೀತಿ ಕ್ರೌರ್ಯ ನಡೆಯುತ್ತಿದೆಯೋ ಎಂಬ ಪ್ರಶ್ನೆ ರಾಹಿಲನ ಮನಸ್ಸಿನಲ್ಲಿ ಮೂಡಿಸ್ತದೆ. 20ನೇದು, ಸ್ಟೋನ್ ಆಫ್ ಸ್ಕೋನ್ ವಿಶೇಷತೆ ಏನು? ಸೊ ಆಂಗ್ಲ ಸಾಮ್ರಾಟರ ರಾಜ್ಯಾಭಿಷೇಕವಾಗುವಾಗ ಅವರ ಸಿಂಹಾಸನದ ಮೇಲೆ ಒಂದು ಕಲ್ಲು ಪಾಟೆಯನ್ನು ಹಾಕ್ತಾರೆ. ಆ ಕಲ್ಲನ್ನು ಸ್ಟೋನ್ ಆಫ್ ಸ್ಕೋನ್ ಎಂದು ಕರೆಯುತ್ತಾರೆ. ಅದನ್ನು ಮೂರನೇ ಎಡ್ವರ್ಡನ್ನು ಸ್ಕಾಟ್ಲ್ಯಾಂಡಿನ ಅರಸನಿಂದ ಕಿತ್ತುಕೊಂಡು ಬಂದಂತೆ ಕಾಣುತ್ತದೆ. ಅಂದಿನಿಂದ ಎಲ್ಲ ಸಾಮ್ರಾಟರ ಅಭಿಷೇಕವೂ ಆ ಕಲ್ಲಿನ ಮೇಲೆಯೇ ಆಗಿದೆ. ಅದರಲ್ಲಿ ಯಾವ ಸಿದ್ಧಿ ಇದೆಯೋ ಯಾವ ಮಂತ್ರವಿದೆಯೋ ನಾನರಿಯೆ. ಇಂಗ್ಲೆಂಡಿನ ಅತುಲ ವೈಭವವನ್ನು ನೋಡಿದರೆ ಇದೊಂದು ವಿಶೇಷವಾಯನಾದರೂ ಅದರಲ್ಲಿ ಇರಬೇಕೆನಿಸುತ್ತದೆ ಎಂದು ಲೇಖಕರು ಅಭಿಪ್ರಾಯಪಟ್ಟಿದ್ದಾರೆ. ಸೊ ಈಗ ಆ ಕಲ್ಲು ವೆಸ್ಟ್ ಮಿನಿಸ್ಟರ್ ಅಬೆ ಪ್ರಾರ್ಥನಾ ಮಂದಿರದಲ್ಲಿ ಒಂದು ಭಾಗವಾಗಿ ಇರಿಸಲಾಗಿದೆ. 22ನೇದು, ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಛಲಕ್ಕೆ ಎಂದು ದುರ್ಯೋಧನನು ಹೇಗೆ ವಿವರಿಸುತ್ತಾನೆ? ಸೊ ತಂದೆ ತಾಯಿಯರ ಮಾತಿನಂತೆ ತಾತನಾದ ಭೀಷ್ಮಾಚಾರ್ಯರ ಬಳಿ ದುರ್ಯೋಧನನು ಆಶೀರ್ವಾದ ಪಡೆಯಲು ಬಂದಾಗ ಭೀಷ್ಮಾಚಾರ್ಯರು ಪಾಂಡವರೊಂದಿಗೆ ಸಂಧಿಯ ಬಗ್ಗೆ ಮಾತನಾಡುತ್ತಾರೆ. ಆಗ ದುರ್ಯೋಧನನು, ಅಜ್ಜ, ನಾನು ಪಾಂಡವರೊಂದಿಗೆ ನೆಲಕ್ಕಾಗಿ ಹೋರಾಡುತ್ತಿರುವೆ ಎಂದು ನೀವು ಭಾವಿಸಿದ್ದೀರಿ, ಆದರೆ ನಾನು ಛಲಕ್ಕಾಗಿ ಹೋರಾಡುತ್ತೇನೆ. ನನ್ನ ಪ್ರಾಣ ಸ್ನೇಹಿತನಾದ ಕರ್ಣನನ್ನು ಕೊಂದ ಈ ಭೂಮಿ ನನಗೆ ಪಾಳು ಭೂಮಿ. ಪ್ರೀತಿಯ ತಮ್ಮನಾದ ದುಶ್ಯಾಸನ ಮತ್ತು ಒಡಹುಟ್ಟಿದ 100 ಜನ ಸಹೋದರರು ಪಾಂಡವರೊಂದಿಗೆ ಯುದ್ಧ ಮಾಡಲಿ ಹೋರಾಡಿ ಸತ್ತಿದ್ದರೆ ಸತ್ತವರು ಮತ್ತೆ ಹುಟ್ಟುವುದಿಲ್ಲವೇ? ಆದ್ದರಿಂದ ನಾನು ಪಾಂಡವರೊಂದಿಗೆ ಹೋರಾಡಿ ನನ್ನ ಛಲವನ್ನೇ ಮೆರೆಯುತ್ತೇನೆ ಅಂತ ಹೇಳ್ತಾನೆ. ನೆಕ್ಸ್ಟ್, ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳು ಯಾವ್ಯಾವು? ಸೊ ನೋಡಿ, ನಿಮಗೆ ಅದರ ಸಂಪೂರ್ಣ ಉತ್ತರ, ಅವನು ಏನೆಲ್ಲ ಶಪಥವನ್ನು ಮಾಡ್ತಾನೆ ಅದರ ಸಂಪೂರ್ಣ ಉತ್ತರ ಇಲ್ಲಿದೆ ಮಕ್ಕಳ. ವಿಡಿಯೋನ ಪಾಸ್ ಮಾಡಿ ಆನ್ಸರನ್ನು ಬರ್ಕೊಳ್ಳಿ, ಅಥವಾ ಆನ್ಸರ್ ಇದ್ದರೆ ಹಾಗೇನೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 24ನೇದು, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಸೊ ಮಕ್ಕಳ, ನಾನೀಗ ನಿಮ್ಗೆ ಹೇಳ್ತಿರೋ ಕ್ವಶನ್ಸ್ಗಳು ಮೋಸ್ಟ್ ರಿಪೀಟೆಡ್ ಕ್ವಶನ್ಸೇ. ಇಲ್ಲಿ ಕ್ವಶನ್ಸನ್ನು ಒಂದು ಕ್ವಶನ್ ಪ್ಯಾಟ್ರನ್ನಲ್ಲಿ ಹಾಕಿರುವಂಥದ್ದು. ಸೊ ಹಾಗಾಗಿ ಬಹುಮುಖ್ಯವಾದ ಪ್ರಶ್ನೆಗಳು ಇವಾಗಿರ್ತವೆ. ನೋಡಿ, ನಿಮ್ಮ ಎಕ್ಸಾಮ್ಗಳಲ್ಲಿ ಇವು ಬಂದೇ ಬರ್ತವೆ, ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಋತುಗಳ ರಾಜನಾದ ವಸಂತನು ಆಗಮನದ ಸಮಯದಲ್ಲಿ ಪುಟ್ಟಿಯ ಒಡನೆಯ ಮನೆಯ ಅಂಗಳದಲ್ಲಿ ಮಾವಿನ ಮರಗಳ ಹಸುರಾದ ಎಲೆಗಳು ಮತ್ತು ಹಣ್ಣುಗಳಿಂದ ಮೈದುಂಬಿ ನಿಂತಿವೆ. ಕಡಲುಕ್ಕುವ ಚೇತನ ಪ್ರಕೃತಿಯಲ್ಲಿ ಕಾಣುತ್ತಿದೆ. ವಸಂತನ ಆಗಮನದ ಸಂತಸದಲ್ಲಿ ಮುಳುಗಿ ಸಂಭ್ರಮಿಸುತ್ತಿದೆ. ಮಲ್ಲಿಗೆ ಹೂಗಳು ಅರಳಿ ಮುಗುಳ್ನಗೆ ಬೀರುತ್ತಿವೆ. ಮನೆಯ ಮುಂದಿನ ಹೊಳೆಯುವ ರಂಗೋಲಿಯಲ್ಲಿ ಬಾಲರವಿ ಥಳಥಳಿಸುತ್ತಿದ್ದಾನೆ. ಹೀಗೆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ. 25ನೇದು, ಅನ್ಟು this last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನು ಬೀರ್ತದೆ?
ಸೊ ಗಾಂಧೀಜಿಯವರು ರಸ್ಕಿನ್ ಅವರ ಈ ಒಂದು ಪುಸ್ತಕವನ್ನು ಓದಲು ಪ್ರಾರಂಭಿಸುವುದೇ ತಡ, ಅದನ್ನು ಕೆಳಗಿಳಿಸಲು ಸಾಧ್ಯವಾಗಲಿಲ್ಲ. ಅದು ಅವರ ಮನಸ್ಸನ್ನು ಸೆರೆ ಹಿಡಿತದೆ. ಎಲ್ಲರೂ ಒಳ್ಳೆಯದರಲ್ಲಿ ನಮ್ಮ ಒಳ್ಳೆಯದು ಅಡಗಿದೆ. ವಕೀಲನ ಕೆಲಸಕ್ಕೆ ಇರುವ ಬೆಲೆಯೇ ಕ್ಷೌರಿಕನ ಕೆಲಸಕ್ಕೂ ಇದೆ. ಜೀವನ ನಿರ್ವಹಿಸಲು ಎಲ್ಲರಿಗೂ ಸಮನಾದ ಹಕ್ಕಿದೆ ಎಂಬ ಅಂಶಗಳನ್ನು ಆ ಪುಸ್ತಕದ ಮೂಲಕ ತಿಳಿದುಕೊಳ್ತಾರೆ. ಇದು ಅವರ ಬಾಳಿನಲ್ಲಿ ತಕ್ಷಣ ಪರಿಣಾಮಕಾರಿಯಾದ ಬದಲಾವಣೆಗಳನ್ನು ಮಾಡಿದ ಪುಸ್ತಕವಾಗಿರ್ತದೆ. ಈ ಪುಸ್ತಕದಲ್ಲಿ ಹೇಳಿದ ಧ್ಯೇಯಗಳಿಗನುಸಾರವಾಗಿ ತಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಬೇಕೆಂದು ನಿರ್ಣಯಿಸಿಕೊಳ್ತಾರೆ. ಸೊ ಈ ಪುಸ್ತಕದ ಮೇಲೆ ಎಂತಹ ಪರಿಣಾಮವನ್ನು ಉಂಟು ಮಾಡ್ತಂದರೆ, ಈ ಪುಸ್ತಕವನ್ನು ಅವರು ಸರ್ವೋದಯ ಎಂಬ ಹೆಸರಿನಿಂದ ಗುಜರಾತಿನ ಭಾಷೆಗೆ ಅನುವಾದವನ್ನು ಸಹ ಅವರು ಮಾಡ್ತಾರೆ. 26ನೇದು, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವನ್ನು ವಿವರಿಸಿ. ಸೊ ಅಜ್ಞಾನಿಗಳ ಸಂಘ ಮಾಡಿದರೆ ಕಲ್ಲು ಹೊಯ್ದ ಕಿಡಿಯ ತೆಗೆದುಕೊಂಡಂತೆ, ಅದು ಬರೀ ವ್ಯರ್ಥವಾಗ್ತದೆ. ಅದೇ ಜ್ಞಾನಿಗಳ ಸಂಘ ಮಾಡಿದರೆ ಮೊಸರು ಹೊಸೆದು ಬೆಣ್ಣೆಯ ತೆಗೆದುಕೊಂಡಂತೆ ಸಾರ್ಥಕ ಬದುಕು ಉಂಟಾಗುತ್ತದೆ ಎಂದು ಅಕ್ಕ ಮಹಾದೇವಿ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. 27ನೇದು, ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಸೊ ಗುರು ಉಪದೇಶದ ಗುಣಗಳೆಂದರೆ ಯಾವಪ್ಪ ಅಂದರೆ, ಜನರ ಒಳ ಹೊರಗಣ ಕೊಳೆಯನ್ನು ತೊಳೆದು ಬಿಡುವ ನೀರಿಲ್ಲದ ಮೀಹ, ತಲೆ ನೆರೆಯದ ಮೈಸುಕ್ಕಟ್ಟಾಗದ ಮೂಡುವ ಮುಪ್ಪು, ಬೊಜ್ಜು ಬೆಳೆಯದೆ ಬರುವ ಗುರುತ್ವ, ಬಂಗಾರವಿಲ್ಲದೆ ಮಾಡಿದ ಬೆಲೆ ಬಾಳುವ ಕಿವಿಯೋಲೆ, ಪಂಜು ಇಲ್ಲದೆ ಬೆಳಗುವ ಬೆಳಕು, ಉದ್ವೇಗ ಭರಿಸದ ಜಾಗರಣೆಯಾಗಿದೆ. ಇದಿಷ್ಟು ಗುರುಪದೇಶದ ಗುಣಗಳಾಗಿದೆ. ಸೊ ಇದಿಷ್ಟು ಮಕ್ಕಳ ನಿಮಗೆ 2 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫಿಫ್ತ್ ಮೇನಲ್ಲಿ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿ ಇವುಗಳನ್ನ ವಾಕ್ಯ ರೂಪದಲ್ಲಿ ಬರೀಲಿಕ್ಕೆ ಇರ್ತದೆ ಮಕ್ಕಳ. ಸೊ AN Murthy Rao ಅವ್ರ ಬಗ್ಗೆ ಮತ್ತು ರನ್ನನ ಬಗ್ಗೆ ಬರೀಲಿಕ್ಕೆ ಕೊಟ್ಟಿದ್ದಾರೆ. ಸೊ ಇವರು ಮಂಡ್ಯ ಜಿಲ್ಲೆಯ ಹಕ್ಕಿ ಹೆಬ್ಬಾಳದಲ್ಲಿ ಕ್ರಿಸ್ತಶಕ 1900ರಲ್ಲಿ ಜನಿಸ್ತಾರೆ. ಆಧುನಿಕ ಕನ್ನಡದ ಪ್ರಮುಖ ಗದ್ಯ ಬರಹಗಾರರಲ್ಲಿ ಇವರೊಬ್ಬರು. ಹಗಲುಗನಸುಗಳು, ಅಲೆಯುವ ಮನ, ಅಪರ ವಯಸ್ಕನ ಅಮೇರಿಕ ಯಾತ್ರೆ, ಚಿತ್ರಗಳು, ಪತ್ರಗಳು, ಇನ್ನೂ ಇತರೆ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಸಾಹಿತ್ಯ ಸೇವೆಗೆ ಮೈಸೂರು ವಿಶ್ವವಿದ್ಯಾಲಯ ಗೌರವ ಡಿಲಿಟ್ ಪದವಿ ಹಾಗೂ ಪಂಪ ಪ್ರಶಸ್ತಿ ಸಹ ದೊರಕಿದೆ. 1984ರಲ್ಲಿ ಕೈವಾರದಲ್ಲಿ ಸಮಾವೇಶಗೊಂಡ 56ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಸಹ ಇವರಾಗಿದ್ದಾರೆ. ನೆಕ್ಸ್ಟ್ ರನ್ನನ ಬಗ್ಗೆ ಇವರು ಸುಮಾರು 945ರಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುದೋಳು ಗ್ರಾಮದಲ್ಲಿ ಜನಿಸ್ತಾರೆ. ಇವರು ಚಾಲುಕ್ಯ ದೊರೆಯಾದ ತೈಲಪನ ಆಸ್ಥಾನದ ಕವಿಯಾಗಿರ್ತಾರೆ. ಸಾಹಸ ಭೀಮ ವಿಜಯ, ಅಜಿತ ತೀರ್ಥಂಕರ ಪುರಾಣ, ತಿಲಕಂ, ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ ಎಂಬ ಕಾವ್ಯಗಳನ್ನು ಬರೆದಿದ್ದಾರೆ. ರನ್ನ ಕಂದ ಎಂಬ ನಿಘಂಟನ್ನು ಬರೆದಿರುವುದು ತಿಳಿದು ಬಂದಿದೆ. ಇವರಿಗೆ ತೈಲಪನು ಕವಿಚಕ್ರವರ್ತಿ ಎಂಬ ಬಿರುದನ್ನು ಕೊಟ್ಟು ಕೊಟ್ಟಿದ್ದಾನೆ. ಸೊ ಇವರು ಕನ್ನಡದ ರತ್ನತ್ರಯರಲ್ಲಿ ಒಬ್ಬರಾಗಿದ್ದಾರೆ. ನೆಕ್ಸ್ಟ್ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಬರೀಬೇಕು ಮಕ್ಕಳ. ಸೊ ಪ್ರಸ್ತಾರ ಹಾಕಿ ಗಣ ವಿಭಾಗಿಸ್ಲಿಕ್ಕೆ 1 ಅಂಕ, ಛಂದಸ್ಸಿನ ಹೆಸರು ಬರೀಲಿಕ್ಕೆ 1 ಅಂಕ, ಒಟ್ಟು ನಿಮಗಿಲ್ಲಿ 3 ಅಂಕಗಳು, ಪ್ರಸ್ತಾರ ಹಾಕ್ಲಿಕ್ಕೆ 1 ಅಂಕ ಇರ್ತದೆ. ಹಾಗಾಗಿ ಒಟ್ಟು 3 ಅಂಕ ಸಿಗ್ತದೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ನೋಡಿ, ಪುಟ್ಟಿದ ನೋರ್ವರ ಮನ್ನೊಡು ಹುಟ್ಟಿದ ನೋರ್ವರು ಮಿರುದುರ್ಚಿ ಸತ್ತೊಡೆ ಕೋಪಂ. ಸೊ ಇಲ್ಲಿ ನೀವು ಕರೆಕ್ಟಾಗಿ ಲಘುಗುರುವನ್ನು ಹಾಕೊಳ್ತಾ ಹೋಗಿ ಮಕ್ಕಳ. ಲಘುಗುರುವನ್ನು ಹಾಕಿ ನೀವು ವಿಭಾಗ ಮಾಡಿದ ತಕ್ಷಣವೇ ಗೊತ್ತಾಗುತ್ತೆ. ಫಸ್ಟ್ ಲೈನಲ್ಲೂ 12 ಮಾತ್ರೆ, ಎರಡನೇ ಲೈನಲ್ಲಿ 20 ಮಾತ್ರೆಗಳು ಬರ್ತವೆ. 4 4 ಇದಾಗಿ ನೀವು ವಿಭಾಗಿಸ್ತೀರ. ಹಾಗಾಗಿ 4 4 ಬರೋವಂಥದ್ದು ಯಾವಾಗಲೂ ಕಂದ ಪದ್ಯವಾಗಿರ್ತದೆ. ಹಾಗಾಗಿ ಈ ಪದ್ಯದ ಮಾತ್ರಗಣವು ಕಂದ ಪದ್ಯದಲ್ಲಿ ರಚಿತವಾಗಿದೆ ಅಂತ ಹೇಳಿ ಇಷ್ಟು ಬರೆದ್ರೆ ನಿಮಗೆ 3 ಅಂಕ ಸಿಗುತ್ತೆ. ನೆಕ್ಸ್ಟು ಅಲಂಕಾರ ಇದೆ ಮಕ್ಕಳ. ಇಲ್ಲಿ ಲಕ್ಷಣ ಬರೆದು ಸಮನ್ವಯಗೊಳಿಸಲಿಕ್ಕೆ ನಿಮಗೆ ಅಲಂಕಾರ ಬರೀಲಿಕ್ಕೆ 3 ಅಂಕ ಇರ್ತದೆ. ಸೊ ಎನ್ನ ಬಗೆಗೆ ಅನಿವಾರ್ಯವಿ ಶೋಕದುಲ್ಕೆ. ಸೊ ಇಲ್ಲಿ ನಮಗೆ ನೀಟಾಗಿ ಅರ್ಥ ಆಗ್ತಾ ಇದೆ ಮಕ್ಕಳ, ಇದು ಒಂದು ರೂಪಕ ಅಲಂಕಾರ. ಇಲ್ಲಿ ಯಾಕೆ ಅಂತ ಹೇಳಿದ್ರೆ ಅಭೇದ್ಯವಾಗಿ ಕಲ್ಪನೆಯ ಉಪಮೇಯ ಮತ್ತು ಉಪಮಾನಗಳ ನಡುವೆ ಯಾವುದೇ ರೀತಿಯ ಹೋಲಿಕೆ ಇಲ್ಲಿ ಕಾಣಿಸ್ತಾ ಇಲ್ಲ. ಹಾಗಾಗಿ ಇಲ್ಲಿ ಉಪಮೇಯನಾದ ರಾಮನ ಶೋಕ, ಉಪಮಾನ ಉಲ್ಕೆ. ಸೊ ಇಲ್ಲಿ ಏನಿದೆಯಪ್ಪ ಅಂದರೆ ಉಪಮೇಯವಾದ ರಾಮನ ಶೋಕದ ತಾಪಕ್ಕೂ ಉಪಮಾನವಾದ ಉಲ್ಕೆಯ ತಾಪಕ್ಕೂ ಅಭೇದ ಕಲ್ಪಿಸಿ ಹೇಳುವುದರಿಂದ ಇದು ಒಂದು ರೂಪಕ ಅಲಂಕಾರ ಆಗಿರ್ತದೆ. ನೆಕ್ಸ್ಟ್ ಗಾದೆಯನ್ನು ವಿಸ್ತರಿಸಬೇಕು ಮಕ್ಕಳ. ಸೊ ಇಲ್ಲಿ ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಗಾದೆಯ ಮಹತ್ವದ ವಿವರಣೆ ಬರೀಲಿಕ್ಕೆ 1 ಅಂಕ ಇರ್ತದೆ, ಉದಾಹರಣೆಯೊಂದಿಗೆ ಅರ್ಥ ವಿವರಣೆ ಬರೀಲಿಕ್ಕೆ 1 ಅಂಕ, ಭಾಷಾ ಶೈಲಿ 1 ಅಂಕ. ಸೊ ಇಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರು ಅಥವಾ ಮಾತೆ ಮುತ್ತು ಮಾತೆ ಮೃತ್ಯು ಅಂತ ಹೇಳಿ ಕೇಳಿದ್ದಾರೆ. ಸೊ ಹಾಗಾಗಿ ನಿಮ್ಗೆ ಹೇಳಿದ್ವಲ್ಲ, ಅದೇ ರೀತಿ ನೀವು ಪ್ರಾಕ್ಟೀಸ್ ಮಾಡಿ ಬರೀಬೇಕು. ನೆಕ್ಸ್ಟ್ ಸಂದರ್ಭಾನುಸಾರ ಸ್ವಾರಸ್ಯವೊಂದೊಂದಿಗೆ ಬರೀಬೇಕು. ನೋಡಿ, ತಕ್ಕುದೇ ಬೆರಸಲ್ಕೆ ಘೃತಮಂ ತೈಲಮಂ. ಸೊ ಈ ಒಂದು ವಾಕ್ಯವನ್ನು ಎಂ ಮರಿಯಪ್ಪ ಭಟ್ಟ ಅವರು ಬರೆದಿರುವ ಕನ್ನಡ ಸಂಸ್ಕೃತಿ ಎನ್ನುವ ಪ್ರಬಂಧ ಸಂಕಲನದಿಂದ ಆರಿಸಲಾದ ನಮ್ಮ ಭಾಷೆ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಇದಕ್ಕೆ 1 ಅಂಕ ಸಿಕ್ತು. ನೆಕ್ಸ್ಟ್ ಸಂದರ್ಭ, ಯಾವ ಸಂದರ್ಭದಲ್ಲಿ ಈ ವಾಕ್ಯವನ್ನು ಹೇಳಲಾಗಿದೆ? ಸೊ ಅದನ್ನು ಸರಿಯಾಗಿ ನೀವು ಬರಿಬೇಕಾಗುತ್ತೆ ಮಕ್ಕಳ. ಈ ರೀತಿ ಇಲ್ಲಿ ನೋಡಿ ಇಷ್ಟು ಕೊಟ್ಟಿದ್ದೀವಲ್ಲ, ಇಷ್ಟು ಲೈನಲ್ಲಿ ನೀವು ನೀಟಾಗಿ ಯಾವುದೇ ಮಿಸ್ಟೇಕ್ಸ್ ಇಲ್ಲದೆ ಬರೆದ್ರೆ ನಿಮ್ಗೆ ಅಲ್ಲಿ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಸ್ವಾರಸ್ಯ. ಸೊ ಏನಪ್ಪ ಸ್ವಾರಸ್ಯ ಅಂತ ಹೇಳಿದರೆ, ಅಲ್ಲಿ ಕವಿಗಳು ಕನ್ನಡದಲ್ಲಿ ಕಾವ್ಯ ರಚಿಸಲೇಬೇಕೆಂಬ ಸಂಪೂರ್ಣವಾಗಿ ಕನ್ನಡದಲ್ಲಿಯೇ ರಚಿಸಲಿ, ಸಂಸ್ಕೃತದಲ್ಲಿ ರಚಿಸಬೇಕೆಂದರೆ ಸಂಸ್ಕೃತದಲ್ಲಿ ರಚಿಸಲಿ, ಎಣ್ಣೆ ತುಪ್ಪದ ಮಿಶ್ರಣದಂತೆ ಕನ್ನಡ ಸಂಸ್ಕೃತ ಪದಗಳ ಮಿಶ್ರಣದ ಬಳಕೆ ಬೇಡವೆಂಬುವಂತಹ ಒಂದು ಸ್ವಾರಸ್ಯಪೂರ್ಣವಾಗಿ ಇಲ್ಲಿ ತಿಳಿಸಿದ್ದಾರೆ. ನೆಕ್ಸ್ಟ್ ಶಿಕ್ಷಣಕ್ಕಾಗಿಯೇ ಶಿಕ್ಷಣವಿರಬೇಕು. ಸೊ ಈ ಒಂದು ವಾಕ್ಯವನ್ನು DS Jayappagowda ಅವರು ಬರೆದಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕಾರ್ಯ ಸಾಧನೆಗಳು ಕೃತಿಯಿಂದ ಆರಿಸಲಾದ ಭಾಗ್ಯಶಿಲ್ಪಿಗಳು ಗದ್ಯ ಭಾಗದ ಸರ್ ಎಂ ವಿಶ್ವೇಶ್ವರಯ್ಯ ಎನ್ನುವ ಭಾಗದಿಂದ ಆರಿಸಲಾಗಿದೆ.
ಸೊ ಇದು ಆಧುನಿಕ ಶಿಕ್ಷಣ ಎಲ್ಲ ಸಮಸ್ಯೆಗಳಿಗೂ ಪರಮೋಚ್ಚ ಪರಿಹಾರವೆಂದು ನಂಬಿರ್ತಾರೆ. ಅದಕ್ಕಾಗಿ ಮೈಸೂರು ವಿಶ್ವವಿದ್ಯಾಲಯದ ಸ್ಥಾಪನೆ ಇವರ ದೂರದೃಷ್ಟಿಯ ಮತ್ತೊಂದು ಫಲಶ್ರುತಿ ಎನ್ನುವ ಸಂದರ್ಭದಲ್ಲಿ ಈ ಮೇಲಿನ ಮಾತು. ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು, ಅದು ಕೇವಲ ಜನರ ಸ್ವತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಆಜನ್ಮ ಸ್ವತ್ತಾಗಬೇಕು ಅಂತ ಹೇಳುವ ಸಂದರ್ಭದಲ್ಲಿ ವಾಕ್ಯ ಬಂದಿದೆ. ಸೊ ಇದರ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಶಿಕ್ಷಣವು ಸ್ವಾರಸ್ಯ ಅಂದರೆ ಶಿಕ್ಷಣವು ಸಂಜೀವಿನಿ ಎಂಬುದನ್ನು ಅರಿತಿದ್ದ ವಿಶ್ವೇಶ್ವರಯ್ಯ ಅವರು ಶಿಕ್ಷಣದ ವಿವಿಧ ಯೋಜನೆಗಳನ್ನು ರೂಪಿಸಿದ್ದು ಸ್ವಾರಸ್ಯವಾಗಿದೆ. ನೆಕ್ಸ್ಟ್ 35ನೇ ಪ್ರಶ್ನೆ, ಕಣ್ಣ ನೀರಂ ತಿವಿನೆಲಂ ಬರುತ್ತಿರೆ. ಸೊ ಈ ವಾಕ್ಯವನ್ನು ಶಿವಕೋಟ್ಯಾಚಾರ್ಯ ಬರೆದಿರುವ ಒಡ್ಡಾರಾಧನೆಯ ಸುಕುಮಾರಸ್ವಾಮಿಯ ಕಥೆಯಿಂದ ಆರಿಸಲಾದ ಅಗ್ನಿಭೂತಿ ವಾಯುಭೂತಿಯರ ಕಥೆ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭವನ್ನು ನೀಟಾಗಿ ಬರೀರಿ ಮಕ್ಕಳ, ಯಾವ ಸಂದರ್ಭದಲ್ಲಿ ಹೇಳಿರುವಂಥದ್ದು. ನೆಕ್ಸ್ಟ್ ಸ್ವಾರಸ್ಯ. ಸೊ ತಂದೆ ತಾಯಿಯರ ಹಿತವಚನ ಕೇಳದೆ ಸಪ್ತವ್ಯಸನಿಗಳಾಗಿದ್ದಂತಹ ಮಕ್ಕಳು ತಂದೆಯ ಮರಣಾಂತರ ತಾವು ವಿದ್ಯೆ ಕಲಿಯದಿರುವ ಕುರಿತು ತಮ್ಮ ಬಗ್ಗೆ ತಾವೇ ನಾಚಿಕೆ ಪಟ್ಟುಕೊಂಡಂತಹ ಸ್ವಾರಸ್ಯ ಇಲ್ಲಿ ತೋರಿಸ್ತಾ ಇದ್ದಾರೆ. ನೆಕ್ಸ್ಟ್ ನಿನ್ನಪ ದೆಸೆಯ ಬಯಸುವವನಲ್ಲ. ಸೊ ಇದನ್ನು ಕುಮಾರವ್ಯಾಸ ಅವರು ಬರೆದ ಕರ್ನಾಟ ಭಾರತ ಕಥಾಮಂಜರಿಯಿಂದ ಆರಿಸಲಾದ ಕೌರವೇಂದ್ರನ ಕೊಂದೆ ನೀನು ಎನ್ನುವ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನ ಶ್ರೀಕೃಷ್ಣನು ಕರ್ಣನಿಗೆ ಹೇಳ್ತಾನೆ. ಸೊ ಯಾವ ಸಂದರ್ಭದಲ್ಲಿ ಹೇಳ್ತಾನೆ, ಸೊ ಅದರ ಸ್ವಾರಸ್ಯವೇನು? ಸೊ ಇದಿಷ್ಟನ್ನು ನೀವು ಬರೀಬೇಕು ಮಕ್ಕಳ. ಸೊ ಇದನ್ನು ನೀವು ಸಂದರ್ಭ ಸ್ವಾರಸ್ಯನ ಮಿಸ್ ಮಾಡಬೇಡಿ, ಏಕೆಂದರೆ 6 ಪ್ರಶ್ನೆಗಳಿರ್ತವೆ, 3 ಅಂಕ 18 ಮಾರ್ಕ್ಸನ್ನು ಸುಲಭವಾಗಿ ಗಳಿಸ್ಬೋದು. ನೆಕ್ಸ್ಟ್ 37ನೇ ಪ್ರಶ್ನೆ, ಹಸುರು ಹಸುರುಳಿಯುಸಿರು. ಸೊ ಈ ವಾಕ್ಯವನ್ನು ಕುವೆಂಪು ಅವರು ಬರೆದ ಪಕ್ಷಿಕಾಶಿ ಕವನ ಸಂಕಲನದಿಂದ ಆರಿಸಲಾದ ಹಸುರು ಪದ್ಯ ಭಾಗದಿಂದ ಆರಿಸಲಾಗಿದೆ. ಸೊ ಸಂದರ್ಭ ಅದೇ ರೀತಿ ಸ್ವಾರಸ್ಯ ಎರಡನ್ನೂ ಸಹ ನೋಡ್ಕೊಳ್ಳಿ. ನೆಕ್ಸ್ಟ್ ಪೊಕ್ಕು ಪೊದೋಟಂ ತೊತ್ತಳ ತುದಿತುದು. ಇದು ಈ ಒಂದು ವಾಕ್ಯವನ್ನು ಲಕ್ಷ್ಮೀಶ ಕವಿ ಬರೆದ ದೇವುಡ ನರಸಿಂಹಶಾಸ್ತ್ರಿ ಮತ್ತು ಬಿ ಶಿವಮೂರ್ತಿ ಶಾಸ್ತ್ರಿಯವರು ಸಂಪಾದಿಸಿದ ಜೈಮಿನಿ ಭಾರತದಿಂದ ಆರಿಸಲಾದ ವೀರಲವ ಎನ್ನುವ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲವನು ಹೇಳ್ತಾನೆ. ಸೊ ಅದರ ಸಂದರ್ಭ ಮತ್ತು ಸ್ವಾರಸ್ಯ ಇದು ಎರಡನ್ನೂ ಸಹ ನೀವು ಕಲ್ತ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ನಿಮಗೆ 10ನೇ ಮೇನಲ್ಲಿ ಪದ್ಯಭಾಗ ಪೂರ್ತಿ ಮಾಡಲಿಕ್ಕೆ ಹೇಳ್ತದೆ. ನೀಲ ಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯಚಂದ್ರನು ಮಾಡಿದ ಕಣ್ಣ, ಹಕ್ಕಿ ಆರುತ್ತಿದೆ ನೋಡುತ್ತೀರಾ. ಸೊ ಎರಡು ಸಹ ಈಸಿಯಾಗಿದ್ದಾವೆ. ನೆಕ್ಸ್ಟ್ ಪದ್ಯಭಾಗ ಓದ್ಕೊಂಡು ಅಡಕವಾಗಿರೋ ಮೌಲ್ಯವನ್ನು ಅಲ್ಲಿ ನೀವು ಬರೀಬೇಕು. ಸೊ ಅಲ್ಲಿ ನೀವು ವಿಷಯಾಂಶಕ್ಕೆ 3 ಅಂಕ ಇರ್ತದೆ, ಆ ಮೌಲ್ಯವನ್ನು ಗುರುತಿಸಲಿಕ್ಕೆ 1 ಅಂಕ ಇರ್ತದೆ. ಸೊ ಇಲ್ಲಿ ಕೊಟ್ಟಿರೋದು ಯಾವುದು? ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರುಡಾಗಿರುವಿ ಕಾಡು ಮೇಡುಗಳ ವಸಂತವು ಮುಟ್ಟೋಣ. ಸೊ ಇದನ್ನು ಸಂಕಲ್ಪ ಗೀತೆಯಿಂದ ಆರಿಸಲಾಗಿದೆ, GS Shivarudrappa ಅವರು ಬರೆದಿರುವಂಥದ್ದು. ಸೊ ಆ ಪದ್ಯದ ಸಾರಾಂಶವನ್ನು ನಾವು ಸಂಪೂರ್ಣವಾಗಿ ನೀವು ಬರೀಬೇಕು ಮಕ್ಕಳ. ನೋಡಿ ಇಲ್ಲಿ ಕೊಟ್ಟಿರೋದೆಲ್ಲ ವಿಡಿಯೋ ಪಾಸ್ ಮಾಡಿಕೊಂಡು ಬೇಕಾದರೆ ಬರೆದುಕೊಳ್ಳಿ.
ನೆಕ್ಸ್ಟ್ 12ನೇ ಮೇನ್ 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರಿಸಿ. ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭ ಸ್ವಾರಸ್ಯ ವಿವರಿಸಿ ಅಥವಾ ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ಸೊ ಇದೆರಡೂ ಸಹ ಈಸಿಯಾಗಿದ್ದಾವೆ ಮಕ್ಕಳ. ನೀವು ಆ ಪದ್ಯದ ಸಂಪೂರ್ಣ ಪಾಠದ ಸಾರಾಂಶಗಳನ್ನು ನೀವು ಕಲ್ತ್ಕೊಳ್ಳಿ ಮಕ್ಕಳ, ಆಗ ಮಾತ್ರ ನಿಮಗೆ ಈಸಿಯಾಗಿ ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನಾನು 10 ವಾಕ್ಯಗಳಿಗೆ ನಾನು ನಿಮ್ಗೆ ಹೇಳಕ್ಕೆ ಹೋಗೋದಿಲ್ಲ. ಇಲ್ಲಿ ಹಲಗಲಿಯ ದಂಗೆ, ಆ ಒಂದು ಇದರಿಂದ ಲಾವಣಿಯಿಂದ ನಿಮಗೆ ಹಲಗಲಿ ದಂಗೆಗೆ ಕಾರಣವೇನು, ಸರ್ಕಾರ ಅದನ್ನು ಹೇಗೆ ನಿಯಂತ್ರಿಸಿತು, ಸೊ ಆ ಪ್ರಶ್ನೆಗೆ ಸಂಪೂರ್ಣ ಉತ್ತರ ಇದೆ. ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಹಲಗಲಿಯ ದಂಗೆಯ ಪರಿಣಾಮವೇನು, ಏನೆಲ್ಲ ಆಗುತ್ತೆ ಹಲಗಲಿಯ ದಂಗೆಯಿಂದ, ಸೊ 1857ರಲ್ಲಿ. ಸೊ ಹಾಗಾಗಿ ಅದಷ್ಟನ್ನು ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ 13ನೇ ಮೇನ್ ಗದ್ಯ ಭಾಗವನ್ನು ಓದ್ಕೊಂಡು ಪ್ರಶ್ನೆಗಳಿಗೆ ಉತ್ತರಿಸುವುದು ಬಹಳ ಈಸಿ ಮಕ್ಕಳ. ನಿಮಗಲ್ಲಿ ಗದ್ಯ ಭಾಗ ಬಹಳಷ್ಟು ಏನಂತ ನಿಮಗೆ ಟಫ್ ಮಾಡಿ ಕೊಟ್ಟಿರಲ್ಲ, ತುಂಬ ಈಸಿ ಇರುತ್ತೆ. ಅಲ್ಲೇ 2 ಪ್ರಶ್ನೆಗಳಿಗೆ ಕೊಟ್ಟಿರ್ತಾರೆ, ಅದರೊಳಗಡೆನೆ ಆನ್ಸರ್ ಇರುತ್ತೆ. 4 ಅಂಕ ಮಕ್ಕಳ, ಪ್ರತಿ ಪ್ರಶ್ನೆಗೆ 2 ಅಂಕ ಇರ್ತದೆ. ಹಾಗಾಗಿ ನೋಡಿ ಅದನ್ನು ಬರೆದುಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪತ್ರಲೇಖನ ಬರೆಯೋದು. ದಾವಣಗೆರೆಯ ಶ್ರೀ ಭಾರತಮಾತಾ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಧನುಷ್ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆಯುವ ಕ್ರೀಡಾಕೂಟ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಹ್ವಾನಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಬರೀಲಿಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ನಿಮ್ಮನ್ನು ಹಾವೇರಿಯ ಶ್ರೀ ಕನಕದಾಸ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಸೃಜನ್ ಎಂದು ಭಾವಿಸಿಕೊಂಡು ಪರೀಕ್ಷೆಯ ಸಿದ್ಧತೆಯ ಕುರಿತು ಚಿಕ್ಕಬಳ್ಳಾಪುರದಲ್ಲಿರುವ ನಿಮ್ಮ ತಂದೆಗೆ ಒಂದು ಪತ್ರವನ್ನು ಬರೀಲಿ. ಸೊ ವ್ಯಾವಹಾರಿಕ ಪತ್ರಕ್ಕೆ ಬಂದಾಗ ನಿಮಗೆ ಫಸ್ಟು ಬರಿಬೇಕಾಗಿರೋದು ಇಂದ, ಆನಂತರ ಗೆ ಬರಿಬೇಕು. ನೆಕ್ಸ್ಟ್ ಸಂಬೋಧನೆ, ವಿಷಯ, ಅಷ್ಟಕ್ಕೊಂದು ಅಂಕ ಬರ್ತದೆ. ಪತ್ರದ ಒಡಲಿಗೆ ವಿಷಯ ನಿರೂಪಣೆಗೆ 2 ಅಂಕ ಇರ್ತದೆ. ವಂದನೆಗಳೊಂದಿಗೆ ಮುಕ್ತಾಯ ಬರೆದು ಇತಿ ಮತ್ತು ಸ್ಥಳ, ದಿನಾಂಕ, ಸೊ ಇದಿಷ್ಟನ್ನು ನೀವು ಬರಿಬೇಕು ಮಕ್ಕಳ, ಆಗ 5 ಅಂಕ ಸಿಗುತ್ತೆ. ಅದೇ ರೀತಿ ಖಾಸಗಿ ಪತ್ರಕ್ಕೆ ಬಂದಾಗ್ಲೂ ಅಷ್ಟೇ, ಸೊ ಅಲ್ಲೂ ಸಹ ಇದೇ ರೀತಿ ಇರ್ತದೆ. ನೆಕ್ಸ್ಟ್ ಲಾಸ್ಟಿಗೆ ಪ್ರಬಂಧ ಬರವಣಿಗೆ, ರಾಷ್ಟ್ರೀಯ ಭಾವೈಕ್ಯತೆ ಅಥವಾ ಮೂಢನಂಬಿಕೆಗಳನ್ನು ತೊಡೆದು ಹಾಕುವಲ್ಲಿ ವಿದ್ಯಾರ್ಥಿಗಳ ಪಾತ್ರ. ಸೊ ಇಲ್ಲಿ ಫಸ್ಟು ಪ್ರಸ್ತಾವನೆ, ಅದಕ್ಕೆ ನಿಮಗೆ 1 ಅಂಕ ಇರ್ತದೆ. ಒಡಲು ಮತ್ತು ಅದರ ವಿವರಣೆಗೆ 2 ಅಂಕ ಇರ್ತದೆ. ಉಪಸಂಹಾರ ಮುಕ್ತಾಯಕ್ಕೆ 1 ಅಂಕ ಇರ್ತದೆ. ಭಾಷಾ ಶೈಲಿಗೆ 1 ಅಂಕ ಇರ್ತದೆ. ಸೊ ಒಟ್ಟಾರೆ ನಿಮಗೆ 100 ಅಂಕಗಳಿಗೆ ಈ ಪ್ರಶ್ನೆ ಪತ್ರಿಕೆ ಇರ್ತದೆ ಮಕ್ಕಳ. ಬಹಳಷ್ಟು ಈಸಿ ಇದೆ. ಸೊ ಈಗಲಿಂದಲೇ ಪ್ರಾಕ್ಟೀಸ್ ಮಾಡಿ. ಇದೊಂದು ಪ್ರಾಕ್ಟೀಸ್ ಪೇಪರ್ ಆಗಿರೋದ್ರಿಂದ ನಿಮ್ಮ ಸ್ಟೇಟ್ ಲೆವೆಲ್ ಪ್ರಿಪ್ರೇಟರಿಗೆ ನಾಡಿದ್ದು ಬರುವಂಥ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗುತ್ತೆ. ನಿಮ್ಮ ಶಾಲೆಗಳಲ್ಲಿ ನಡೆಯುತ್ತಿರುವಂತಹ ಜಿಲ್ಲಾ ಮಟ್ಟದ ಪ್ರಿಪ್ರೇಟರಿಗೂ ಇದು ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.